ನಮಸ್ಕಾರ, ಹೇಗಿದ್ದೀರಾ? ಭಾಳ ದಿವಸದ ಮೇಲೆ ಮತ್ತೆ ಒಂದು ವಿಡಿಯೋಸ್ ತೊಗೊಂಡು ಬರ್ತಾ ಇದ್ದೀನಿ. ಸೊ ಏನು ಅಂತಂದರೆ, KAS ಕಾಲಾಗಿದೆ, ಎಲ್ಲರೂ ಅಪ್ಲಿಕೇಶನ್ ಹಾಕಿದ್ದೀರಾ ಅಂದ್ಕೊಳ್ತೀನಿ, ಮತ್ತು study ಕೂಡ ಮಾಡ್ತಾಯಿದ್ದೀರಾ ಅಂದ್ಕೊಳ್ತೀನಿ. ಎಕ್ಸಾಮ್ಸ್ ಯೂಶ್ವಲಿ ಆಗಬೇಕು, ಆಗೋ ಟೈಮ್ಗೆ ಆಗ್ತಾಯಿಲ್ಲ, ಮುಂದೆ ಹೋಗ್ತಾಯಿದೆ. ಎಲ್ಲರಿಗೂ ಖುಷಿ ವಿಚಾರ ಇಲ್ಲ ಇದು, ಖುಷಿ ಆಗುತ್ತೆ, ಯಾಕಂದರೆ ಎಕ್ಸಾಮ್ ಟೈಮ್ ಸಿಕ್ತು ಅಂತ ನೀವು ಅಂದ್ಕೊಂಡಿದ್ದೀರಾ. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಭಾಳ ಜನ ನಾನು ನೋಡ್ದಂಗೆ ಆಲ್ಮೋಸ್ಟ್ ಆಲ್ ಈಗ ನಾನೇನು 60 to 70% ಜನ study ಮಾಡ್ತಾ ಇದ್ದಾರೆ. ಬಟ್ ಅವರು ಏನು ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಅವರಿಗೆ ಗೊತ್ತೇ ಇಲ್ಲ. study ಮಾಡಬೇಕು, study ಮಾಡ್ತಾ ಇದ್ದಾರೆ. ಸೊ ಕೆ ಸದಾಶಿವ ಸರ್ದು ಇದು ತೊಗೊಂಡ್ಬಿಡೋದು, ಸಮಗ್ರ ಭಾರತ ಇತಿಹಾಸ, ಸಮಗ್ರ karnataka ಇತಿಹಾಸ, ದೊಡ್ಡ ದೊಡ್ಡ ಪುಸ್ತಕಗಳನ್ನು ತೊಗೊಂಡು ಕೂಡೋದಾಗಲಿ, ಅದೆಲ್ಲ ಓದೋದಕ್ಕೆ ಈಗ ಟೈಮ್ ಇಲ್ಲ. ಸೊ ಒಂದು ನೀಟ್ ಪ್ಲ್ಯಾನ್, ಒಂದು ಪ್ಲ್ಯಾನ್ ಬೇಕು ನಮಗೆ. ಪ್ಲ್ಯಾನ್ ಪ್ರಕಾರ ಓದಿದರೆ ಮಾತ್ರ ನಾವು ಪ್ರಿಲಿಮ್ಸ್ ಕ್ಲಿಯರ್ ಮಾಡೋಕ್ಕಾಗೋದು. ಮತ್ತು ಮೇನ್ಸ್ ಕೂಡ ನಾವಿಲ್ಲಿ ಸ್ವಲ್ಪ ನೋಡಬೇಕಾಗುತ್ತೆ, ಯಾಕಂದರೆ ಅಟ್ಲೀಸ್ಟ್ 3 ಮಂತ್ಸ್ ಆದಮೇಲೆ ಮತ್ತೆ ಮೇನ್ಸ್ ಇರುತ್ತೆ. ಸೊ ಫಸ್ಟ್ ಅಟೆಂಪ್ಟ್ ಮಾಡೋರಿಗೆ ಮೇನ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಸೆಕೆಂಡ್ ಥರ್ಡ್ ಅಟೆಂಪ್ಟ್ ಆಲ್ರೆಡಿ ನಾನು ಪ್ರಿಲಿಮ್ಸ್ ಕ್ಲಿಯರ್ ಮಾಡಿದ್ದೆ ಮುಂಚೆ ಅನ್ನೋರು ಇವಾಗ ಮೇನ್ಸ್ ಪ್ರಾಕ್ಟೀಸ್ ಕೂಡ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಶಾರ್ಟ್ ವೀಡಿಯೋ ತೊಗೊಂಡು ಬಂದಿದ್ದೀನಿ ನಾನು. ಇಲ್ಲಿ ಯಾವ ಥರ study ಮಾಡಬೇಕು, ಏನು ಮೆಟೀರಿಯಲ್ಸ್ ಅಂತ. ಫಸ್ಟ್ ಆಫ್ ಆಲ್ study ಏನು ಅಂತ, study ಮಟೀರಿಯಲ್ಸು ಮತ್ತು ಯಾವುದಕ್ಕೆ ಎಷ್ಟು ಟೈಮ್ ಕೊಡಬೇಕು ಅಂತ, ಟೈಮ್ ಯಾವ ಸಬ್ಜೆಕ್ಟ್ಗೆ, ಓಕೆ, ಸಬ್ಜೆಕ್ಟ್ಗೆ ಎಷ್ಟು ಟೈಮ್ ಕೊಡಬೇಕು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. So one by one study ಮಾಡೋದಾದರೆ, ಸೊ ಮೇನ್ಲಿ ನಮಗೆ 400 ಮಾರ್ಕ್ಸ್ಗೆ ಎಕ್ಸಾಮಾ, ಇದೇನು ಹೊಸದಂತ ಹೇಳ್ತಾ ಇಲ್ಲ, ಗೊತ್ತಿದೆ ನಿಮಗೆ. ಬಟ್ ಲಾಸ್ಟ್ ಎಲ್ಲ ವರ್ಷದ್ದು ಕಟಪ್ ನೋಡಿ ನೀವು, 140 140 140 ಅಂದರೆ ಮತ್ತೆ ಜಾಸ್ತಿನೇ ಅದು, 138 ಈ ಥರ ಪ್ರಿಲಿಮ್ಸ್ ಕಟಪ್ ಇರುತ್ತೆ. ಸೊ ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ನಾವು 100ಗೆ 35 ತೊಗೊಂಡ್ರೆ ಪಾಸ್ ಆಗ್ತಾಯಿದ್ವಿ. ಓಕೆ, ಇಲ್ಲಿ 400ಕ್ಕೆ 35 ಮಾಡಿ 70 70 140. ಓಕೆ, ನಾವು ಇಲ್ಲಿ ಕೂಡ ಅಷ್ಟೇ ಮಾಡಬೇಕು. ಬಟ್ ಇಲ್ಲಿ ಎರಡು ಪೇಪರ್ಸ್ ಇರುತ್ತೆ, ಅಲ್ಲಿ ಸಿಂಗಲ್ ಪೇಪರ್ಗೆ ನಾವು ತೊಗೊಳ್ತಾ ಇದ್ವಿ, ಬಟ್ ಇಲ್ಲಿ ಎರಡು ಪೇಪರ್ಸ್ ಇರುತ್ತೆ. ಓಕೆ, ಆದರೂ ಕೂಡ ಸಿಮಿಲರ್, ಹೆವಿ ಸಿಲೆಬಸ್ ಇಲ್ಲ, ಟೈಮ್ ಇದೆ, ನಿಮಗೆ ಅಷ್ಟೇ ಕಡಿಮೆ ಮಾರ್ಕ್ಸ್ ಕೂಡ ಬೇಕು. ನೀವು 400ಕ್ಕೆ 300 ಅಥವಾ 280 ಆ ಥರ ಕಟಪ್ ಇದ್ದರೆ ಇನ್ನೂ ಏನಾಗ್ತಿತ್ತು ಗೊತ್ತಿಲ್ಲ. ಈ ಲೆವೆಲ್ ಕ್ವಶನ್ ತೆಗಿತಾರೆ ಈ ಹಿಂಗಿದ್ದಾಗೆ. ಹಾಗಾಗಿ ನಾವಿಲ್ಲಿ ಏನು ಓದಬೇಕು ಅನ್ನೋದನ್ನು ನಾವೊಂದು ಸಣ್ಣ ಎಕ್ಸಾಂಪಲ್ಸ್ ಮೂಲಕ ಮತ್ತು ನಾನು ಹೇಳೋ ಈ ಸಬ್ಜೆಕ್ಟ್ಗಳನ್ನು ನೀವು ಫಾಲೋ ಮಾಡ್ಕೊಂಡು ಹೋಗಿದ್ದೇ ಆದರೆ 100% ನಿಮ್ಮದು ಪ್ರಿಲಿಮ್ಸ್ ಕ್ಲಿಯರ್ ಆಗುತ್ತೆ. ನೀವು ಬರೆದಿಟ್ಕೊಳ್ಳಿ, 100%, ಯಾವುದೂ ಡೌಟ್ ಇಲ್ಲ. ನೀವು ನನ್ನನ್ನು ಕೇಳಬೇಕಾದ್ರೆ ಆಮೇಲೆ. ಓಕೆ, ನಾನೀಗ ಒನ್ ಬೈ ಒನ್ ಹೇಳ್ತಾ ಬರ್ತೀನಿ ಏನೇನು ಅಂತ ಹೇಳ್ತು. ಸೊ ಫಸ್ಟ್ ಮೇಜರ್ ಮೂರು ಸಬ್ಜೆಕ್ಟ್ ನಾವು ತೊಗೊಳ್ಬೇಕು. ಫಸ್ಟ್ ಮೇಜರ್ ಮೂರು ಸಬ್ಜೆಕ್ಟು, ಒಂದು ಎಕಾನಮಿ, ಒಂದು ಪಾಲಿಟಿ, ಓಕೆ, ಇನ್ನೂ ಒಂದು EVS. ಈ ಮೂರು KPSC ಅವರ ಫೇವ್ರೆಟ್ ಸಬ್ಜೆಕ್ಟ್ಗಳು. ಓಕೆ, ಫೇವ್ರೆಟ್ ಸಬ್ಜೆಕ್ಟ್ಗಳು ಇವು ಮೂರು. ಇವು ಮೂರು ಮೇಲೆ ನಿಮ್ಗೆ ನಾನು ಹೇಳಬೇಕು ಅಂತಂದರೆ, ಇದರಲ್ಲಿ ಒಂದು 15 to 20 questions, ಇದರಲ್ಲಿ ಒಂದು 15 to 20 questions. So ನಾನು ಹೇಳ್ತಾ ಇಲ್ಲ, ನೀವು ಹಳೆ ಪೇಪರ್ಸ್ಗಳನ್ನ ತೆಗೆದು ನೋಡಿ, ಇದರಲ್ಲಿ 15 to 20% questions ಇದ್ದೇ ಇದ್ದಾವೆ ಈ ಮೂರು ಸಬ್ಜೆಕ್ಟಲ್ಲಿ. ಓಕೆ, ನೀವು ಹಳೆ ಪೇಪರ್ನ ಒಂದು ಸಲ ತೆಗೆದು ನೋಡಿ, ನೋಡಿದ ಮೇಲೆ ನಿಮಗೆ ಐಡಿಯಾ ಬರುತ್ತೆ, ಆಯಿತಾ? ಎಷ್ಟು ಕ್ವಶನ್ಸ್ ಆಯಿತು? 15 20 ಅಂದರೆ ಒಂದು ಅರೌಂಡ್ 15 ಹಿಡಿದು 45 ಆಯಿತು. ಓಕೆ, 45, 45 ಇಂಟು 2 ಮಾಡಿ ಎಷ್ಟಾಯಿತು? 90. ಇನ್ನೆಷ್ಟು ಮಾಡ್ಬೇಕು ನೀವು? ನೀವು ಇನ್ನೂ 90 ಮಾಡಿದ್ರೆ ರ್ಯಾಂಕ್ ಆಗ್ತೀರಾ, ಅಷ್ಟು ಬೇಡ ನಮಗೆ. ಇನ್ನೂ ಒಂದು 50 ಮಾಡಬೇಕು. 50 ಅಂದರೆ ಇನ್ನೂ ಒಂದು 25 ಕ್ವಶನ್ಸ್ನ ನೀವು ಕರೆಕ್ಟಾಗಿ ಅಟೆಂಪ್ಟ್ ಮಾಡಬೇಕು. ಓಕೆ, ಮಾಡಿದಾಗ ನೀವು ಪ್ರಿಲಿಮ್ಸ್ ಕ್ಲಿಯರ್ ಆಗುತ್ತೆ. ಸೊ ಈ ಮೂರು ಸಬ್ಜೆಕ್ಟ್ ಆಯಿತು. ಈ ಮೂರು ಸಬ್ಜೆಕ್ಟ್ಗೆ ಟೈಮ್ ಎಷ್ಟು ಕೊಡಬೇಕು ಈಗ? ಓಕೆ, ಈ ಮೂರು ಸಬ್ಜೆಕ್ಟ್ಗೆ ನೀವು ಅಪ್ ಟು 60 to 70% ನಿಮ್ಮ ಟೈಮ್ ಟೇಬಲಲ್ಲಿ ಇವಕ್ಕೆ ಟೈಮ್ ಕೊಡಬೇಕು, ಕಂಪಲ್ಸರಿ ಕೊಡಬೇಕು. ಕಂಪಲ್ಸರಿ ಕೊಟ್ಟಾಗ ಮಾತ್ರ ನೀವು ಕವರ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮದು ಜಿಯೋಗ್ರಫಿ ಇದೆ, ಸಿಲೆಬಸ್ಸೇ ಮುಗಿಯಲ್ಲ ಅದು ಎಷ್ಟು ಓದಿದ್ರು ಕೂಡ. ಅಲ್ಲಿ ಹೋಗ್ತೀರಾ. ಹಿಸ್ಟ್ರಿ ಕೂಡ ಹಾಗೆ ಇದೆ, ಯಾವ್ದು ಓದಬೇಕು ಯಾವುದಿಲ್ಲ. ಯಾಕಂದರೆ ನಾವು ಇದುವರೆಗೂ ಸಿಲೆಬಸ್ನ ಡೌನ್ಲೋಡೇ ಮಾಡಿಲ್ಲ. ಎಸ್, ಒಪ್ಕೋರಿ ನೀವು, ಇದು ಸಿಲೆಬಸ್ ಡೌನ್ಲೋಡ್ ಮಾಡಿಲ್ಲ. ಸೊ ಅದಕ್ಕೋಸ್ಕರ ನೀವು ಫಸ್ಟ್ ಪ್ರಿಫರೆನ್ಸ್ ಈ ಮೂರು ಸಬ್ಜೆಕ್ಟ್ಗೆ ಕೊಡಿ. ಒಂದು ಕೊಟ್ಟಾಗ ಬುಕ್ ಯಾವುದು ರೆಫರ್ ಮಾಡಬೇಕು ಅಂತ ಒಂದು ಡೌಟ್. ಈಗ ಬುಕ್ ಬರುತ್ತೆ ನೆಕ್ಸ್ಟು. ಟೈಮ್ ಆಯಿತು, ಇದಾಯಿತು, ಬುಕ್ಸ್. ಒಂದು ಹೇಳ್ತೀನಿ ನಿಮಗೆ, ನೀವು ಇಷ್ಟು ದಿವಸ ಯಾವ ಬುಕ್ ಓದಿದ್ದೀರಾ ಅದನ್ನೇ ಓದಬೇಕು. ನೀವು ಬುಕ್ ಯಾವುದು ರೆಫರ್ ಮಾಡೋದು ಬೇಡ, ಯಾಕಂದರೆ ನಮ್ಗೆ ಅಷ್ಟೊಂದು ಟೈಮ್ ಇಲ್ಲ ಈಗ. ನೀವು ಒನ್ ಟೈಮು ಆರ್ ಟೂ ಟೈಮು ಯಾವ ಬುಕ್ ಓದಿದ್ರೆ ಅದನ್ನೇ ಇನ್ನೂ ಒಂದು 3-4 ಟೈಮ್ ಓದ್ಕೊಳ್ಳಿ, ನಿಮಗೆ ಪರ್ಫೆಕ್ಟ್ ಆಗುತ್ತೆ. ಸೊ ಒಂದು ಥಿಂಗ್ ಹೇಳ್ತೀನಿ ನಿಮಗೆ, ಫಸ್ಟ್ ಟೈಮ್ ಓದಿದಾಗ ನಮಗೆ 20% ಗೊತ್ತಾಗಲ್ಲ ಆ ಸಬ್ಜೆಕ್ಟಲ್ಲಿ. ಸೆಕೆಂಡ್ ಟೈಮ್ ಓದಿದಾಗ 30%, ಥರ್ಡ್ ಟೈಮ್ ಓದಿದಾಗ 40 to 50% ನಮಗೆ ಅರ್ಥ ಆಗುತ್ತೆ. ಓಕೆ, ಫೋರ್ತ್ ಆರ್ ಫಿಫ್ತ್ ಟೈಮ್ ಓದಿದಾಗ ನಮಗೆ 70 to 80% ಅರ್ಥ ಆಗುತ್ತೆ. ಓಕೆ, ಒಂದು ಮಿನಿಮಮ್ ನಾವು ಒಂದು 6 ಸಲ ಓದಬೇಕು ಆ ಬುಕ್ಕನ್ನು. ಆ ಬುಕ್ಕನ್ನು 6 ಟೈಮ್ಸ್ ಓದಿದಾಗ ನಮಗೆ ಆ ಬುಕ್ಕಲ್ಲಿ ನಮಗೆ ಕ್ಲಾರಿಟಿ ಸಿಗುತ್ತೆ. ಅದಕ್ಕೋಸ್ಕರ ನಾನು 60 to 70% time ಕೊಡಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ನೋಟ್ ಮಾಡ್ಕೊಳ್ಳಿ. ನಾನು ಹೇಳಿದ ತಪ್ಪಾಗಿದ್ದರೆ ಎಕ್ಸಾಮ್ ಆಗಿದ್ದ ನೆಕ್ಸ್ಟ್ ಡೇ ನನಗೆ ಕಮೆಂಟ್ ಮಾಡಿ, ನಿಮ್ಮ ಬಾಯಿಗೆ ಏನು ಬರ್ತದೋ ಹೇಳ್ಬಿಡಿ, ನಾನು ರೆಡಿ ಇದ್ದೀನಿ. ಓಕೆ, ಇನ್ನೂ ಒಂದು, ಫಸ್ಟ್ ಟೈಮ್ ಓದಬೇಕಾದ್ರೆ ನೀವು ಫಸ್ಟ್ ಟೈಮ್ ಓದಬೇಕಾದ್ರೆ ಅಂಡರ್ಲೈನ್ ಮಾಡ್ಕೊಳ್ಳಿ, ಅಂಡರ್ಲೈನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೈಮು ಅಂಡರ್ಲೈನ್ ಮಾತ್ರ ಓದ್ಕೊತ ಹೋಗೋದು. ಇಲ್ಲ ನೀವು ರೈಟಿಂಗಲ್ಲಿ ಸ್ಪೀಡ್ ಇದ್ದೀರಾ, ನೀವು ಮಾಡ್ತೀರಾ ಅಂದರೆ ಶಾರ್ಟ್ ನೋಟ್ಸ್ಗಳು ಮಾಡ್ಕೊಳ್ಳೋದು ಉತ್ತಮ. ಶಾರ್ಟ್ ನೋಟ್ಸ್ ಕಂಪಲ್ಸರಿ ಮಾಡ್ಕೊಳ್ಳಿ. ಶಾರ್ಟ್ ನೋಟ್ಸ್ ಮಾಡ್ಕೊಳ್ಳೋದ್ರಿಂದ ನೀವು ನೆಕ್ಸ್ಟ್ ಟೈಮ್ ಓದೋದಕ್ಕೆ ಈಸಿ ಆಗುತ್ತೆ. ಸೊ ಒಂದು ಬುಕ್ಕಲ್ಲಿ ಮಿನಿಮಮ್ 400 ಪೇಜ್ ಇದ್ದರೆ ನೀವು ಶಾರ್ಟ್ ನೋಟ್ಸ್ ಮಾಡ್ಕೊಂಡ್ರೆ ಒಂದು 25 to 30 page ಆಗ್ಬೋದು. ಇಂಪಾರ್ಟೆಂಟ್ ನೋಟ್ಸ್ ಇದನ್ನು ಹೇಳ್ತಾರೆ. ನೀವು 200 ಪೇಜ್ ಮಾಡಿದ್ರೆ ಅದು ಶಾರ್ಟ್ ನೋಟ್ಸ್ ಅನ್ನಲ್ಲ ಅದಕ್ಕೆ. ಓಕೆ, ಈ ಶಾರ್ಟ್ ನೋಟ್ಸ್ನ ನೀವು 5 ಅಥವಾ 6 ಸಲ ಓದಿದಾಗ ಆ ಒಂದು ಸಬ್ಜೆಕ್ಟ್ ಬಗ್ಗೆ ಕ್ಲಾರಿಟಿ ಸಿಗುತ್ತೆ. ಸೊ ಈ ಥರ ನೀವು ಮಾಡಿದಾಗ ಆ ಸಬ್ಜೆಕ್ಟ್ ಇನ್ನೂ ಶಾರ್ಟಾಗಿ ನಿಮ್ಮ ಕೈಗೆ ಬರೋದ್ರಿಂದ ನೀವು ಆರಾಮಾಗಿ ಅದನ್ನು study ಮಾಡ್ಬೋದು. ಸೊ ಇದು ಸ್ಟ್ಯಾಟಿಕ್ ಸಬ್ಜೆಕ್ಟು. ಇವಾಗ ಪಾಲಿಟಿ ಸ್ಟ್ಯಾಟಿಕ್, ನೀವು ಲಾಸ್ಟ್ ಅಮೆಂಡ್ಮೆಂಟ್ವರೆಗೂ ಓದಿದ್ರೆ ಮುಗೀತು, ಅಲ್ಲೇನೂ ಚೇಂಜಸ್ ಆಗಲ್ಲ. ಓಕೆ, EVS ಅಲ್ಲಿ ಸ್ವಲ್ಪ ಕರೆಂಟ್ ಅಫೇರ್ಸ್ ಇರುತ್ತೆ, ಇತ್ತೀಚಿನ ಕೆಲವೊಂದು ಚೇಂಜಸ್ಗಳು ವಾತಾವರಣದಲ್ಲಿ. ಬಟ್ ಅದಕ್ಕೆ ಬಿಟ್ಟು ಈಗ ನಾವು ಜನಸಂಖ್ಯೆ ಅಂತ ನೋಡಿದ್ರೆ 2011ದೇ ಇರುತ್ತೆ, ಅದು ಬಿಟ್ಟು ಬೇರೆ ಏನಿರಲ್ಲ. ಮತ್ತು ಎಕನಾಮಿಯಲ್ಲಿ ಕೂಡ ಈಗ ಇತ್ತೀಚಿನ ಸರ್ವೆಗಳಿದ್ದಾವೆ, ಸರ್ವೆಗಳನ್ನ ನೋಡ್ಕೊಳ್ಳಿ. ಫೈನಾನ್ಷಿಯಲ್ ಸರ್ವೆ ಆಗಿರ್ಬೋದು, ಬಜೆಟ್ ಆಗಿರ್ಬೋದು, ಮುಖ್ಯವಾಗಿ karnataka ಸರ್ವೆಗಳನ್ನ ನೀವು ನೋಡ್ಕೊಳ್ಬೇಕು. karnataka ದ ಫೈನಾನ್ಷಿಯಲ್ ಸರ್ವೆ ಆಗ್ಬೋದು, ಬಜೆಟ್ ಆಗಿರ್ಬೋದು, ಅವೆಲ್ಲವುಗಳನ್ನು ನೋಡ್ಕೊಳ್ಬೇಕಾಗತ್ತೆ ಇಲ್ಲಿ. ಸೊ ಆ್ಯಸ್ ಪರ್ ಸಿಲೆಬಸ್, ದಯವಿಟ್ಟು ಆ್ಯಸ್ ಪರ್ ಸಿಲೆಬಸ್ ಹೋಗೋದನ್ನ ನೀವು ಮಾಡ್ಕೊಳ್ಳಿ. ಒಂದು ಇವತ್ತೇ ನೀವು ಒಂದು ನಿಮ್ಮ study ಜಾಗಕ್ಕೋ ಒಂದು ಇದಕ್ಕೋ ಸ್ಟಿಕ್ ಮಾಡ್ಕೊಂಡ್ಬಿಡಿ, ಹಚ್ಚಿಬಿಡ್ರಿ ಸಿಲೆಬಸ್ನ. ನೀವು ಸಿಲೆಬಸ್ ನೋಡಿಕೊಂಡೇ ಆ ಸಬ್ಜೆಕ್ಟ್ನ ಸ್ಟಾರ್ಟ್ ಮಾಡೋದು, ಏನು ಕೇಳಿದ್ದಾರೆ, ಎಷ್ಟು ಪ್ರಮಾಣದಲ್ಲಿ ಕೇಳಿದ್ದಾರೆ. ಸೊ ಈ ಥರ ಮಾಡೋದ್ರಿಂದ ನೀವು ಸಕ್ಸಸ್ ಆಗ್ಬೋದು ಇಲ್ಲಿ. ಸೊ ಆಯಿತು, 70% ಟೈಮ್ ಕೊಟ್ಮೇಲೆ ನೆಕ್ಸ್ಟ್ ಯಾವುದು ಅಂತ ಕೇಳಿದಾಗ ನೆಕ್ಸ್ಟಲ್ಲಿ ನೀವು ಬರೀ ಸೆಕೆಂಡ್ ಪೇಪರ್ ಬನ್ನಿ, ಮೆಂಟಲ್ ಎಬಿಲಿಟಿ ತೊಗೊಳ್ಳಿ. ಮೆಂಟಲ್ ಎಬಿಲಿಟಿ ತೊಗೊಳ್ಳಿ. ಮೆಂಟಲ್ ಎಬಿಲಿಟಿಯಲ್ಲಿ ಕೇವಲ 3 ಅಥವಾ 4 ಟೈಪ್ ಕೇಳಿದ್ದಾರೆ ಅವರು. ನೀವು ಸುಮ್ಮನೆ 20 ಅಥವಾ 30 ಟೈಪ್ ಮಾಡ್ಕೊಂಡು ಕೊಡೋದು ಬೇಡ. 3 ಅಥವಾ 4 ಟೈಪ್ಸ್ ಅಷ್ಟೇ ಕೇಳಿದ್ದಾರೆ. ಒಂದು ಕಾಂಪ್ರೆಹೆನ್ಸಿವ್ ಆಗಿರ್ಬೋದು, ಒಂದು ರೀಸನಿಂಗ್ ಇರ್ಬೋದು, ಇನ್ನೊಂದು ನಂಬರ್ ಸಿಸ್ಟಮ್ ಏನೋ ಇದೆ, ಒಂದು 3-4 ಇದೆ, ಸಿಲೆಬಸಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾನೆ. ಅವುಗಳನ್ನ ಅಷ್ಟೇ ನೋಡಿಕೊಂಡ್ರೆ ಸಾಕು. ಸುಮ್ಮನೆ ನೀವು ಲೆಂದಿ ತೊಗೊಂಡು ಟೈಮ್ ವೇಸ್ಟ್ ಮಾಡೋದು ಬೇಡ. ಮತ್ತು ನೀವು study ಮಾಡ್ತಾ ಇರಬೇಕಾದ್ರೆ ಯಾವಾಗ ನಿಮಗೆ ಬೇಜಾರಾಗುತ್ತೆ, ಸ್ವಲ್ಪ ಬ್ರೇಕ್ ಬೇಕನ್ನಿಸುತ್ತೆ, ಆವಾಗ ನೀವು ಮತ್ತೆ ಮೆಂಟಲ್ ಎಬಿಲಿಟಿನ ಮಾಡೋದು ಸ್ಟಾರ್ಟ್ ಮಾಡಬೇಕು, ಮತ್ತು ಮೈಂಡ್ ಆ್ಯಕ್ಟಿವ್ ಆಗುತ್ತೆ. ಸೊ ಈ ಥರ ಗ್ಯಾಪ್ ಮಾಡೋದ್ರಿಂದ ನಮಗೆ ಎಫೆಕ್ಟಿವ್ study ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಸೋರ್ಸ್ ಆಯಿತು, ಟೈಮ್ ಆಯಿತು, ಇದಾಯಿತು. ನಿಮಗೆ ಸಾಧ್ಯ ಆದರೆ, ನಿಮಗೆ ಟೈಮ್ ಉಳಿದಿದೆ ಅಂತಂದಾಗ ಮಾತ್ರ ನೀವು ಜಿಯೋಗ್ರಫಿ ಆಗಿರ್ಬೋದು ಮತ್ತು ಹಿಸ್ಟ್ರಿ ಆಗಿರ್ಬೋದು, ಈ ಎರಡು ಸಬ್ಜೆಕ್ಟ್ಗಳನ್ನು ಓದ್ರಿ. ಅದಕ್ಕೆ ಬಿಟ್ಟು ನೀವು ಕರೆಂಟ್ ಅಫೇರ್ಸ್ನ ಪ್ರಿಪೇರ್ ಮಾಡಿ. ಹಿಸ್ಟ್ರಿ ಮತ್ತು ಜಿಯೋಗ್ರಫಿಯಲ್ಲಿ ಬರೋ ಕ್ವಶನ್ಸ್ಗಳು ನಾವು ಇದುವರೆಗೂ ಬ್ಲ್ಯಾಂಕ್ ಅಂತೂ ಇಲ್ಲ. ಓಕೆ, ನಾವು ಓದ್ತಾ ಇದ್ದೀವಿ. ಸೊ ನಮ್ಮ ಲಕ್ಗೆ ಅದರಿಂದನೇ ಒಂದು ಎರಡು, ಒಂದು 5 ಕ್ವಶನ್, 10 ಕ್ವಶನ್ ಬಂದರೆ ಸಾಕು ನಮಗೆ, 160 170 ಕವರ್ ಮಾಡ್ಬೋದು ನಾವು. ಸೊ ಅಲ್ಲಿನೇ ನಾವು ಒಂದು 70-80 ಮಾರ್ಕ್ಸ್ ನಾವು ಅಲ್ಲಿ 3 ಸಬ್ಜೆಕ್ಟಲ್ಲಿ ಮಾಡ್ತೀವಿ. ಪ್ಲಸ್ ಈಗ ಒಂದು ಮೆಂಟಲ್ ಎಬಿಲಿಟಿ ಒಂದು 10 ಕ್ವಶನ್ಸ್ ಅಂದರೆ 120 ಮಾರ್ಕ್ಸ್ ಮಾಡ್ತೀವಿ. ಪ್ಲಸ್ ಇದರಲ್ಲಿ EVS 20 20 60 ಆಯ್ತಲ್ಲಿ, 120 ಆಗುತ್ತಲ್ಲಿ. 120 ಪ್ಲಸ್ 70 ಇಲ್ಲೇ ಆಗಿಬಿಡುತ್ತೆ ನಮಗೆ 190. ಮೆಂಟಲ್ ಎಬಿಲಿಟಿ ಆಗ್ಬೋದು. ಈ ಜಿಯೋಗ್ರಫಿ ಮತ್ತು ಹಿಸ್ಟ್ರಿನ ನೀವು ಇಲ್ಲ ನಮ್ಗೆ ಅಷ್ಟೊಂದು ಟೈಮ್ ಇಲ್ಲ ಅಂದರೆ ಮ್ಯಾರಥಾನ್ ಮಾಡ್ತಾರೆ ಹಿಂದಿಯಲ್ಲಿ, ಮ್ಯಾರಥಾನ್ ಕ್ಲಾಸ್ ಇರುತ್ತೆ, ಕನ್ನಡಲ್ಲಿ ಕೂಡ ಮಾಡ್ತಾಯಿದ್ದಾರೆ ಕೆಲವು ಚಾನಲ್ನವರು, ಅಲ್ಲಿ ಕೂಡ ನೀವು ನೋಡ್ಬೋದು. 3 4 5 ಸಲ ವೀಡಿಯೋ ನೋಡಿದಾಗ ನಿಮಗೆ ಒಂದು ಸ್ಮಾಲ್ ಕ್ಲಾರಿಟಿ ಸಿಗುತ್ತೆ ಮತ್ತು ನೆನಪು ಕೂಡ ಇರುತ್ತೆ ನಿಮಗೆ. ಬುಕ್ಸು ಓದುವಷ್ಟು ಟೈಮ್ ಇಲ್ಲ ಈಗ, 2 ಮಂತ್ಸ್ ಇದೆ ಅಷ್ಟೇ, 2 ಮಂತ್ಸು 80 ಡೇಸ್ ಆಗುತ್ತೆ. ಸೊ ಅದರಲ್ಲಿ ನೀವು ಕವರ್ ಮಾಡೋದಕ್ಕಾಗೋದಿಲ್ಲ. ಸೊ ದಯವಿಟ್ಟು ನೀವು ನೀಟಾಗಿ ಓದೋದನ್ನ ಕಲೀರಿ. ನಾವು ಮನುಷ್ಯ 2 ಚಪಾತಿ ಊಟ ಮಾಡಿದ್ರೂ ಕೂಡ ಅವನಿಗೆ ಹೊಟ್ಟೆ ತುಂಬುತ್ತೆ. ಒಂದು ಮೂಟೆ ಚೀಲ, ಒಂದು ಮೂಟೆ ಮಂಡಕ್ಕಿ ತಿಂದು, ಅಂದರೆ ಈ ಚುರುಮುರಿ ಅಂತೀವಲ್ಲ, ಅದು ತಿಂದು ಹೊಟ್ಟೆ ತುಂಬಿಸ್ಕೋಬೇಕಾ ಅಥವಾ ಚಪಾತಿ ತಿಂದು ಹೊಟ್ಟೆ ತುಂಬಿಸ್ಕೋಬೇಕಂತ ಡಿಸಿಷನ್ ನೀವು ತೊಗೊಳ್ಬೇಕು, ನಿಮ್ಮ ಕೈಯಲ್ಲಿರುತ್ತೆ ಅದು. ನಾವು ಮಂಡಕ್ಕಿನೇ ತಿಂದು ಹೊಟ್ಟೆ ತುಂಬಿಸ್ಕೋತೀವಿ ಅಂದರೆ ನೀವು ತಿನ್ಬೋದು, ಟೈಮ್ ಬೇಕು, ಟೈಮ್ ಇಲ್ಲ ನಮಗೆ. ನೀಟಾಗಿ 2 ಚಪಾತಿ ತಿಂದರೆ ಹೊಟ್ಟೆ ತುಂಬುತ್ತೆ, ಹೊಟ್ಟೆ ತುಂಬಿಸ್ಕೊಳ್ಳೋದು ಉತ್ತಮ. ಮತ್ತು ನನ್ನ ಜೊತೆ ಯಾರು study ಮಾಡೋದಕ್ಕೆ ಇಷ್ಟ ಇದೆ, ಕಂಪ್ಲೀಟ್ ಪ್ರಿಲಿಮ್ಸ್ ಆಗೋವರೆಗೂ ನಾನು ನಿಮ್ಮ ಜೊತೆ ಇರ್ತೀನಿ. Day by day live classes ಇರುತ್ತೆ, ಲೈವ್ ಟೀಚಿಂಗ್ ಅಂತಲ್ಲ, ನಾನು ಶೇರ್ ಮಾಡ್ತೀನಿ. ನೀವು ಕಮೆಂಟ್ಸಲ್ಲಿ ಮತ್ತೆ ನೀವು ನನಗೆ ಮಿಸ್ಟೇಕ್ಸ್ನ ಕರೆಕ್ಷನ್ ಮಾಡ್ತೀರಾ, ಮತ್ತು ಅದನ್ನು ನಾನು ಕೂಡ ಕರೆಕ್ಷನ್ ಮಾಡ್ಕೊಳ್ಬೋದು. ಸೊ ಈ ಥರ ಜೊತೆಯಾಗಿ ಓದೋಣ, ಎಕ್ಸಾಮ್ಗೆ ಪ್ರಿಪೇರ್ ಆಗೋಣ. ಮತ್ತು ಇದನ್ನು ಹೊರತುಪಡಿಸಿ ಯಾರು PDO ಮಾಡ್ತಾಯಿದ್ದೀರಾ, ಯಾರು ವಿಲೇಜ್ ಅಕೌಂಟೆಂಟ್ ಮಾಡ್ತಾಯಿದ್ದೀರಾ, ಅವ್ರಿಗೂ ಕೂಡ ಒಂದು ಸ್ಪೆಷಲ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಇರುತ್ತೆ. ಡೈಲಿ ಆ್ಯಸ್ ಪರ್ ಸಿಲೆಬಸ್ ಒಂದು ನೀಟಾಗಿ study ಮಾಡೋಣ. study ಮಾಡಿ ಸಕ್ಸಸ್ ಆದರೆ ನಾವು ನಮಗೊಂದು ಹೆಮ್ಮೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆಮೇಲೆ ಇದೆ ಏನೋ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನು ಅದು ಇದು ಸಿಕ್ಕಾಪಟ್ಟೆ ಸಿಲೆಬಸ್ ಇದೆ. ನಮಗೆ 400 ಮಾರ್ಕ್ಸ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ನಮಗೆ 160 ಅಥವಾ 170 ತೊಗೊಂಡ್ರೆ ನೀವು karnataka ದಲ್ಲಿ ಪ್ರಿಲಿಮ್ಸಲ್ಲಿ ಟಾಪರ್ ಆಗಿರ್ತೀರ ನೀವು. ಇದರಲ್ಲಿ 100% ಇದರಲ್ಲಿ ಎರಡು ಮಾತಿಲ್ಲ. ಓಕೆ, 130 140 ಕಟ್ ಆಫ್ 100% ಇದೆ. ನೀವೆಲ್ಲ ಹಳೇದು ತೆಗೆದು ನೋಡಿ ಗೊತ್ತಾಗುತ್ತೆ ನಿಮಗೆ. ಸೊ ಅಷ್ಟನ್ನೇ ಫೋಕಸ್ ಮಾಡಿ. ಇದು ನೀವು ಪ್ರಿಲಿಮ್ಸ್ ಕ್ಲಿಯರ್ ಆದಮೇಲೆ ಮುಗೀತು. ನೀವು ಅಲ್ಲಿ ಎಷ್ಟು ಮಾರ್ಕ್ಸ್ ತೊಗೊಂಡಿದ್ರೆ ಅದೇನು ಬೇಕಾಗಿಲ್ಲ. ಕ್ಲಿಯರ್ ಅನ್ನೋ ವರ್ಡು ನಿಮ್ಗೆ ಬೇಕಷ್ಟೇ. ಓಕೆ, ಸೊ ಅಷ್ಟೇ ಇಲ್ಲಿ ಒಂದು ಫೋಕಸ್ ಮಾಡೋದು. ನಾಳೆ ಅಥವಾ ನಾಡಿದಿಂದ ಡೈಲಿ ಒಂದು ಕ್ಲಾಸು ಆ್ಯಸ್ ಪರ್ ಸಿಲೆಬಸ್ಸು, polity ಆಗಿರ್ಬೋದು, ಮತ್ತು ಇನ್ನೊಂದು ಯಾವುದು ನಮ್ಮದು ಎಕನಾಮಿ ಆಗಿರ್ಬೋದು, ಮತ್ತು EVS ಆಗಿರ್ಬೋದು. ಈ ಮೂರಲ್ಲಿ ಒಂದು ಸಬ್ಜೆಕ್ಟ್ನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ಸಬ್ಜೆಕ್ಟ್ ಆಗಿದ್ಮೇಲೆ ಟೆಸ್ಟ್ ಸೀರೀಸ್ ಭಾಳ ಇಂಪಾರ್ಟೆಂಟ್. ಇಲ್ಲಿ ಟೆಸ್ಟ್ ಸೀರೀಸ್ ಮಾಡಬೇಕು, ಕಂಪಲ್ಸರಿ ಟೆಸ್ಟ್ ಸೀರೀಸ್ ಅಟೆಂಡ್ ಮಾಡಬೇಕು. 3, 4, 5, 6 test series. ಇವಾಗ ಕೆಲವೊಂದು ಇವ್ರು ಮಾಡ್ತಾಯಿದ್ದಾರೆ, ಕೆಲವು ಇನ್ಸ್ಟಿಟ್ಯೂಟ್ನವರು ಟೆಸ್ಟ್ ಸೀರೀಸ್ ಅಟೆಂಡ್ ಮಾಡ್ತಾಯಿದ್ದಾರೆ. ಬಟ್ ಅವರೆಲ್ಲ IAS type questions, ಬೇರೆ ಬೇರೆ ಕ್ವಶನ್ಸ್ ತಂದು ಹಾಕ್ತಾಯಿದ್ದಾರೆ. ದಯವಿಟ್ಟು ಆ ಥರ ಮಾಡಿ ಈ study ಮಾಡೋರಿಗೆ ದಾರಿ ತಪ್ಪಿಸ್ಬೇಡಿ. ನೀವು ಏನು ಕ್ಲಾಸ್ ಮಾಡಿದ್ದೀರಾ ಮತ್ತು ಸಿಲೆಬಸ್ ಪ್ರಕಾರ ಏನು ಇದೆ ಅದರಿಂದ ಮಾತ್ರ ಕ್ವಶನ್ಸ್ಗಳನ್ನು ತೆಗೀರಿ. ಸುಮ್ಮನೆ ಯಾವುದೋ ಬೇರೆ ಕ್ವಶನ್ ಪೇಪರಿಂದ ತಂದು ಹಾಕಿ ದಯವಿಟ್ಟು ನಿಮ್ಮ ಟೈಮ್ ಇದು ಮಾಡೋದಕ್ಕೋಸ್ಕರ ಬೇರೆಯವ್ರ ದಾರಿ ತಪ್ಪಿಸೋದು ಬೇಡ. ಸೊ ಇನ್ನೂ ಒಂದು ಹೇಳ್ತೀನಿ, ನಮ್ಮ ಸ್ಪರ್ಧಾರ್ಥಿಗಳಿಗೆ ಮ್ಯಾಗ್ಝಿನ್ ಓದೋದನ್ನು ದಯವಿಟ್ಟು ಬಿಟ್ಬಿಡಿ ಇವತ್ತಿಗೆ. ಅವರು ಯಾವುದೋ ಒಂದು ಹಿಸ್ಟ್ರಿ ಪಾರ್ಟು, ಯಾವುದೋ ಒಂದು ಜಿಯೋಗ್ರಫಿದು ಒಂದು ಪಾರ್ಟು, ಇನ್ನೂ ಒಂದು ಯಾವುದೋ ಪಾಲಿಟಿದು ಒಂದು ಪಾರ್ಟು, ಯಾವುದೋ ಒಂದು ಅವ್ರ ಮ್ಯಾಗ್ಝಿನ್ ಕಂಪ್ಲೀಟ್ ಮಾಡೋದಕ್ಕೋಸ್ಕರ ತಂದು ಹಾಕಿಬಿಡ್ತಾರಲ್ಲಿ. ಫಸ್ಟು ಒಂದು 13 to 14 page, 15 page ಏನಿರುತ್ತೆ ಕರೆಂಟ್ ಅಫೇರ್ಸ್ ಇರುತ್ತೆ. ಅದು ನೀವು ಕರೆಂಟ್ ಅಫೇರ್ಸ್ಗೋಸ್ಕರ ರೆಫರ್ ಮಾಡ್ಬೋದು. ಬಟ್ ಅದಾದಮೇಲೆ ಇತಿಹಾಸ ಅಂತೆ ಅದು ಇದು ಕೊಡ್ತಾರೆ. ದಯವಿಟ್ಟು ನೀವು ಅವಾಯ್ಡ್ ಮಾಡಿ, ಯಾಕಂದರೆ ಟೈಮ್ ಇಲ್ಲ ಅಷ್ಟು ನಮಗೆ ಟೈಮ್ ಇಲ್ಲ. ಮ್ಯಾಗ್ಝಿನ್ಗಳನ್ನು ಬಿಟ್ಟು ನೀವು ಮಂತ್ ಈಗ ಒಂದು 6 ಮಂತ್ ಕರೆಂಟ್ ಅಫೇರ್ಸ್ ಏನೋ ಬರುತ್ತೆ, ಸೊ ಅಂಥವುಗಳನ್ನು ರೆಫರ್ ಮಾಡಿ. ಎಲ್ಲದಕ್ಕಿಂತ ಉತ್ತಮ ನೀವು ಡೈಲಿ ನ್ಯೂಸ್ ಪೇಪರ್ ನೋಡಬೇಕು. ಮತ್ತು KPSC ಅವರು ಲಾಸ್ಟ್ 6 ಮಂತ್ ಕರೆಂಟ್ ಅಫೇರ್ಸ್ ತೊಗೊಳ್ತಾರೆ. ಈ KE ಅವ್ರ ಥರ 18, 19 ತಂದು ಇಲ್ಲಿ ಹಾಕಲ್ಲ. ಮೊನ್ನೆ ಸಬ್ ಇನ್ಸ್ಪೆಕ್ಟರ್ 545 ಎಕ್ಸಾಮಲ್ಲಿ 2018 ಕರೆಂಟ್ ಅಫೇರ್ಸ್ ತಂದು ಹಾಕಿಟ್ಟಿದ್ರು. ಸೊ ಇಲ್ಲಿ ಆ ಥರ ಮಾಡಲ್ಲ. KPSCಯಲ್ಲಿ 6 ಮಂತ್ ಇರುತ್ತೆ, ಲಾಸ್ಟ್ 6 ಮಂತ್ ತಗೋತಾರೆ. ಮತ್ತು ಇನ್ನೂ ನೀವು ಸ್ವಲ್ಪ ಇಂಗ್ಲೀಷ್ ಮೆಟೀರಿಯಲ್ ರೆಫರ್ ಮಾಡೋದಾದರೆ GK today ಬಿಟ್ಟು ಇರುತ್ತೆ ಇದರಲ್ಲಿ, GK today ಅಂತ ತಂದು ಮಾಡ್ದಂಗೆ. ಆದಷ್ಟು ಯಾವ ಪಾರ್ಟಲ್ಲಿ ನಮಗೆ ಕ್ವಶನ್ಸ್ ಜಾಸ್ತಿ ರೈಸ್ ಆಗುತ್ತೆ ಅದನ್ನು ಆಲ್ರೆಡಿ ನಾನು ಹೇಳಿದ್ದೀನಿ. ಸೊ ಆ ಥರ ಮಾಡಿದರೆ ನೀವು ಸಕ್ಸಸ್ ಆಗ್ತೀರ. ಸೊ ಇದುವರೆಗೂ ನೀವು ನೋಡಿದ್ದಕ್ಕೆ ಮತ್ತು ನೀವು ನನ್ನ ಮುಂದೆ ಫಾಲೋ ಮಾಡ್ತೀರಾ ಅಂತ ತಿಳ್ಕೊಂಡು ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ಫಾರ್ಮೇಷನ್ ವಿಡಿಯೋ ಇದು. ಸೊ ನಾನು ಹೇಳೋ ಶೈಲಿ ಕರೆಕ್ಟಾಗಿರಬಾರ್ದು, ಇಲ್ಲ ಇರದೇ ಇರ್ಬೋದು, ಬಟ್ ಆದರೂ ನಿಮಗೆ ಇನ್ಫಾರ್ಮೇಷನ್ನ ಕರೆಕ್ಟಾಗಿ ಕೊಟ್ಟಿದ್ದೀನಿ ಅಂದ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. So thank you. Next ಜೊತೆ ಬರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಜೊತೆ ಇರಿ ಅಂತ ಹೇಳ್ತಾ ಇಲ್ಲಿಗೆ ಕ್ಲೋಸ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.